ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ನಿನ್ನೆ ಹೇಳಿದರು, ನಾವು ಇಪ್ಪತ್ತ ಐದು ಕೋಟಿಯನ್ನು ಏನು ಒಣಮೆಣಸಿನ್ಕಾಯಿ ಮಾರ್ಕೆಟ್ ಮಾಡೋದಕ್ಕೆ ಸ್ಯಾಂಕ್ಷನ್ ಮಾಡಿದ್ದೀವಿ ಅಂತ ಹೇಳಿದಿರಿ. ಆದರೆ ಖರೀದಿ ಕೇಂದ್ರ ಕೇಳ್ತಾ ಇದ್ದೀವಿ ನಾವು. ಬರೇ ಪೇಪರ್ ಮುಖಾಂತರನೇ ನೋಡ್ತಾ ಇದ್ದೀವಿ ನಾವು. ಡೆಲ್ಲಿ ಇಲ್ಲಿಂದ ಸಿದ್ದರಾಮಯ್ಯನವರು ಡೆಲ್ಲಿ ಕಳಿಸಿದ್ರು, ಪ್ರಹ್ಲಾದ್ ಜೋಶಿ ಏನು ಕೇಂದ್ರ ಕೃಷಿ ಮಂತ್ರಿ ಹತ್ರ ಮಾತಾಡಿದ್ದೇನೆ ಅಂತ ಹೇಳಿದ್ದಾನೆ. ಆದರೆ ಖರೀದಿ ಕೇಂದ್ರ ಯಾವಾಗ ತೆರಿತೀರಿ ಸ್ವಾಮಿ? ಮೆಣಸಿನಕಾಯಿ ಎಲ್ಲ ಮಾರಾಟ ಆದಮೇಲೆ ಖರೀದಿ ಕೇಂದ್ರ ತೆರೆದ್ರೆ ಏನಾದರೂ ಉಪಯೋಗ ಇದೆಯಾ? ತಕ್ಷಣವೇ ಖರೀದಿ ಕೇಂದ್ರ ತೆಗೆದ್ರೆ ಅನುಕೂಲ ಆಗುತ್ತೆ. ಈ ತಿಂಗಳೆಲ್ಲ ತೆಗೆದ್ರೆ ಮಾತ್ರ ಅನುಕೂಲ ಆಗುತ್ತೆ. ತೆಲಂಗಾಣ ಮತ್ತು ನಮ್ಮ ಆಂಧ್ರ ಮಾದರಿಯಲ್ಲಿ ಏನು ಹನ್ನೊಂದು ಸಾವಿರದ ಏಳ್ನೂರ ಎಂಬತ್ತು ರೂಪಾಯಿ ಏನು ಎಂಬತ್ತೊಂದು ರೂಪಾಯಿ ಹೇಳಿದಿರಿ. ಇಲ್ಲಿ ಕೂಡ ಸಿದ್ದರಾಮಯ್ಯನವರು ಹದಿಮೂರು ಸಾವಿರದ ಐದು ನೂರು ರೂಪಾಯಿಯನ್ನು ಕೇಳಿದಿರಿ, ನಮ್ಮ ನಂಬರ್ ಒನ್ ಕ್ವಾಲಿಟಿ ಬರೋದ್ರಿಂದ. ಆದರೆ ಖರೀದಿ ಕೇಂದ್ರ ತೆರೆದ್ರಲ್ರಿ, ಎಷ್ಟಾದ್ರೂ ಮಾಡಿದ್ರೆ ಖರೀದಿ ಕೇಂದ್ರ ತೆರೆದಿದ್ರೆ ವ್ಯರ್ಥನೇ ಆಗುತ್ತೆ. ಇದೆಲ್ಲ ನಮ್ಮ ಬೆಳೆ ಇವತ್ತು ಸುಮಾರು ಏನು ಒಂದು ಲಕ್ಷ ತೊಂಬತ್ತಾರು ಸಾವಿರ ಟನ್ ಹೋದ ವರ್ಷ ಬೆಳೆದಿದ್ದೀವಿ. ಈ ವರ್ಷ ಇಳುವರಿ ಹೆಚ್ಚು ಬಂದಿದೆ, ಎರಡು ಲಕ್ಷ ಟನ್ ಮೇಲ್ಪಟ್ಟು ಹೋಗುತ್ತೆ. ಆದರೆ ತಕ್ಷಣವೇ ಖರೀದಿ ಕೇಂದ್ರ ತೆರಿಬೇಕಂತೇಳಿ ನಿಮ್ಮ ಮೂಲಕ ಅವರಲ್ಲಿ ಬೇಡಿಕೆಯನ್ನು ಇಡ್ತಾ ಇದ್ದೀವಿ. ಮೆಣಸಿನಕಾಯಿ ಬೆಳೀತಾ ಇದ್ದೀವಿ, ಆದರೆ ಒಂದು ದಿವಸ ಆದರೆ ಗಮನ ಕೊಡೋದಂಗ ನೀನು ಅಲ್ಲೇ ಬೆಂಗಳೂರಾಗ ಕುಂತು ಬೇರೆ ಬೇರೆ ಜಿಲ್ಲೆಯಲ್ಲಿ ಕುಂತು ಕೆಲಸ ಮಾಡ್ತಾ ಇದೀಯ. Ballari ಜಿಲ್ಲೆಯವರು ಕೂಡ ರೈತರು, ನೀನು ಉಸ್ತುವಾರಿ ಮಂತ್ರಿ, ಇದ್ರ ಬಗ್ಗೆ ಕೂಡ ಜಾಗ್ರತೆ ಇರಲಿ ನಿಮಗೆ ಕೂಡ. ಇಲ್ಲಾಂದ್ರೆ ಬೇರೆ ಕಾರಣ ಈ ಸತಿ ಬಂದಾಗ ನಾವು ಸುಮ್ಮನೆ ಇರೋದಿಲ್ಲ ಅಂತೇಳಿ ಈ ಮೂಲಕ ಅವ್ರಿಗೆ ಕೂಡ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.